ನಮಸ್ಕಾರ ಶ್ರೋತೃಗಳೇ, ಕಾವ್ಯ ನಿನಾದದ ಈ ಹೊತ್ತಿನಲ್ಲಿ ನಮ್ಮ ಭಾವಕ್ಕೆ ಜೊತೆಗಾರನಾದ ಕವನ ಗಮ್ಯ. ಬೆಂಗಳೂರಿನಲ್ಲಿ ವಾಸವಿರುವ ಶ್ರೀಮತಿ ರಮ್ಯಾ ವಿಕೆಯವರ ರಚನೆಯಲ್ಲಿ ಮೂಡಿಬಂದ ಕವನ ಗಮ್ಯ. ತನ್ನ ಸೂಕ್ಷ್ಮಗ್ರಾಹಿ ಮನದಿಂದ ಪ್ರಕೃತಿಯ ಸೌಂದರ್ಯದಲ್ಲೆಲ್ಲ ಓಡಾಡಿ ಕಣ್ಣಿಗೆ ಕಂಡುದೆಲ್ಲವನ್ನು ಪದಗಳಲ್ಲಿ ಕಟ್ಟಿಕೊಳ್ಳುತ್ತಾ ಸಾಗಿದೆ ಈ ಕವನ. ಕವನ ಗಮ್ಯ. ಮಂದ ಮಾರುತವು ಸುಮದ ಘಮವನ್ನು ತೇಲಿ ತರುವ ಹೊತ್ತು, ಮಧುವ ಹೀರುತ್ತ ಸುಳಿವ ಭ್ರಮರಕ್ಕೆ ಏರಿಹುದೀಗ ಮತ್ತು. ಮಂದ ಮಾರುತವು ಸುಮದ ಘಮವನ್ನು ತೇಲಿ ತರುವ ಹೊತ್ತು, ಮಧುವ ಹೀರುತ್ತ ಸುಳಿವ ಭ್ರಮರಕ್ಕೆ ಏರಿಹುದೀಗ ಮತ್ತು. ಬನದ ಕೇದಿಗೆ ಮರದ ಸಂಪಿಗೆ ಬಿರಿದು ನಗುತ್ತಲಿತ್ತು, ಗುಡಿಯ ಪೂಜೆಗೋ ಬಾಲೆಯ ಮುಡಿಗೋ ಗಮ್ಯವೆಲ್ಲಿ ಯಾರಿಗೆ ಗೊತ್ತು? ಬನದ ಕೇದಿಗೆ ಮರದ ಸಂಪಿಗೆ ಬಿರಿದು ನಗುತ್ತಲಿತ್ತು, ಗುಡಿಯ ಪೂಜೆಗೋ ಬಾಲೆಯ ಮುಡಿಗೋ ಗಮ್ಯವೆಲ್ಲಿ ಯಾರಿಗೆ ಗೊತ್ತು? ಹೊತ್ತು ಮುಳುಗಿ ಕತ್ತಲಾದಂತೆ ಆವರಿಸುವುದು ಛಾಯೆ, ಇರುಳು ಹಗಲಿನ ನೆರಳು ಬೆಳಕಿನ ಏನೀ ಸೃಷ್ಟಿಯ ಮಾಯೆ. ಹೊತ್ತು ಮುಳುಗಿ ಕತ್ತಲಾದಂತೆ ಆವರಿಸುವುದು ಛಾಯೆ, ಇರುಳು ಹಗಲಿನ ನೆರಳು ಬೆಳಕಿನ ಏನೀ ಸೃಷ್ಟಿಯ ಮಾಯೆ. ಬೆರಗುಗಣ್ಣಿಗೆ ಬರಿದೇ ಕಾಣುವುದೇನು ಕಾಯುವ ಕರಗಳ ಈ ದಯೆ. ಹುಸಿಯು ದಿಟವಾಗದು ಭಯವು ಸಲ್ಲದು ಶಕ್ತಿಯೊಂದು ಸದಾ ಕಾಯೆ. ಬೆರಗುಗಣ್ಣಿಗೆ ಬರಿದೆ ಕಾಣುವುದೇನು ಕಾಯುವ ಕರಗಳ ಈ ದಯೆ. ಹುಸಿಯು ದಿಟವಾಗದು ಭಯವು ಸಲ್ಲದು ಶಕ್ತಿಯೊಂದು ಸದಾ ಕಾಯೆ. ಅಚ್ಚ ಬಿಳುಪಿನ ಅರಳು ಮಲ್ಲಿಗೆಯ ಮೃದುಲ ಮಂದಹಾಸ, ಸ್ವಚ್ಛ ಆಗಸದಿ ತುಂಬು ಕಾಂತಿಯ ಬೆಳದಿಂಗಳ ಮಧುಮಾಸ. ಅಚ್ಚ ಬಿಳುಪಿನ ಅರಳು ಮಲ್ಲಿಗೆಯ ಮೃದುಲ ಮಂದಹಾಸ, ಸ್ವಚ್ಛ ಆಗಸದಿ ತುಂಬು ಕಾಂತಿಯ ಬೆಳದಿಂಗಳ ಮಧುಮಾಸ. ಸೃಷ್ಟಿ ವೈಭವದ ದೃಶ್ಯ ಕಾವ್ಯಕ್ಕೆ ಪಲ್ಲವಿಸಿದೆ ಕವಿ ಹೃದಯ, ಸ್ವರ್ಗ ಸದೃಶ ರಮಣೀಯ ನೋಟಕ್ಕೆ ಸಮಷ್ಟಿಯೇ ಆನಂದಮಯ. ಸೃಷ್ಟಿ ವೈಭವದ ದೃಶ್ಯ ಕಾವ್ಯಕ್ಕೆ ಪಲ್ಲವಿಸಿದೆ ಕವಿ ಹೃದಯ, ಸ್ವರ್ಗ ಸದೃಶ ರಮಣೀಯ ನೋಟಕ್ಕೆ ಸಮಷ್ಟಿಯೇ ಆನಂದಮಯ. ಹುಲು ಮನುಜ ಮಾತ್ರರ ಹುಸಿಯ ತರ್ಕಕ್ಕೆ ನಿಲುಕದೀ ಬ್ರಹ್ಮಾಂಡ, ಅಣುರೇಣುವಿನಲ್ಲೂ ಅಡಗಿರುವ ಶಕ್ತಿಗೆ ನಮಿಸುವೆನಾ ಉದ್ದಂಡ.
ಹುಲು ಮನುಜ ಮಾತ್ರರ ಹುಸಿಯ ತರ್ಕಕ್ಕೆ ನಿಲುಕದೀ ಬ್ರಹ್ಮಾಂಡ, ಅಣುರೇಣುವಿನಲ್ಲೂ ಅಡಗಿರುವ ಶಕ್ತಿಗೆ ನಮಿಸುವೆನಾ ಉದ್ದಂಡ. ಪರಿಶುದ್ಧ ಪಥದಲ್ಲಿ ಸಾಧನೆಯತ್ತ ಸಾಗಲೆಮ್ಮ ನಡಿಗೆ, ಎಲ್ಲ ಕಲ್ಪನೆಗಳನ್ನು ಮೀರಿ ನಡೆಸುವ ಅಗೋಚರ ಗಮ್ಯದೆಡೆಗೆ, ಎಲ್ಲ ಕಲ್ಪನೆಗಳನ್ನು ಮೀರಿ ನಡೆಸುವ ಅಗೋಚರ ಗಮ್ಯದೆಡೆಗೆ. ಧನ್ಯವಾದಗಳು.